Hi, welcome to my channel. ನಾನು ನಿಮ್ಮ Sowmya vinay. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ನಮ್ಮ ಅಣ್ಣನ ಮಗಳದ್ದು ಬರ್ತ್ಡೇ. ಸೊ ಔಟ್ಸೈಡ್ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಎಲ್ಲಿ ಅಂತ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ನೋಡಿ, ನನ್ನ ಮಗ ಬಿಸಿಲಲ್ಲಿ ಇರೋಕ್ಕಾಗ್ತಾಯಿಲ್ಲ, ನನ್ನ ಚಿಕ್ಕ ಮಗನೂ ಅಷ್ಟೇ, ಇಬ್ಬರು ಬಿಸಿಲಲ್ಲೇ ಆಡ್ತಾಯಿದ್ದಾರೆ. ತುಂಬಾ ಅಂದರೆ ತುಂಬ ಬಿಸಿಲು. ನಮ್ಮಣ್ಣ ಕಾರ್ ತೆಗಿತಾ ಇದ್ದಾನೆ. ಇಲ್ಲಿ ಕಣ್ಣು ಕೂಡ ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಸುಮಾರು ಒಂದು 12:45 ಆಗಿತ್ತು. ಸೊ ನನ್ನ ದೊಡ್ಡ ಮಗ ಮಮ್ಮಿ ಕಾರ್ ಹೋಗ್ತಾಯಿದೆ ಬಾ ಬಾ ಅಂತ ಕರೀತಾ ಇದ್ದಾನೆ. ಸೊ ಫೈನಲಿ ಕಾರ್ ಬಂತು, ಹತ್ತಿದ್ವಿ. ಆಮೇಲೆ ಹತ್ತಾದ್ಮೇಲೆ ಒಂದು 5 ನಿಮಿಷ ವೆಯ್ಟ್ ಮಾಡಿದ್ರು, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಇನ್ನೂ ಸೆಕೆ ಆಗೋಯ್ತು ಸಿಕ್ಕಾಪಟ್ಟೆ. ಆಮೇಲೆ ಫೈನಲಿ ಹೊರಟ್ವಿ, ಎಲ್ಲರೂ ಬಂದರು. ಈ ಮಗು ಯಾರ್ದಂದರೆ ನಮ್ಮ ಅತ್ತೆ ಮೊಮ್ಮಗ, ನಮ್ಮ ಮೂರನೇ ಅತ್ತೆ ಮಗ ಮೊಮ್ಮಗ. ಸೊ ಹೊರಟ್ವಿ. ಇವರೇ ನೋಡಿ ನಮ್ಮತ್ತೆ. ಸೊ ಫೈನಲಿ ಬಂದ್ವಿ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಹೋಗಿದ್ದೀವಿ ಅಂತ ಅಂದರೆ, ನಾವು ಒಂದು ಆಶ್ರಮಕ್ಕೆ ಹೋಗಿದ್ದೀವಿ. ಇದು ಕೋಗಿಲೆ ಕ್ರಾಸ್ ಹತ್ರ ಇರೋದು, ಕರ್ನಾಟಕ ಸ್ನೇಹಜೀವಿ ಅಂತ. ಸೊ ಒಂದು ಪ್ರತಿ ವರ್ಷವೂ ನನ್ನ ಅಣ್ಣ ಅವ್ರ ಮಗಳಿಗೆ ಯಾವುದಾದ್ರೂ ಸರಿ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡ್ತಾನೆ ಕೇಕ್ನ. ಸೊ ಏನು ಅಂದರೆ ಅವರು ಓನರು ಅಂದರೆ ಮೇಂಟೈನ್ ಮಾಡೋರು, ಇಲ್ಲಿ ಆಶ್ರಮ ನಡೆಸ್ತಾ ಇರೋರು ಇನ್ನೂ ಬಂದಿಲ್ಲ, ಎಲ್ಲೋ ಹೋಗಿದ್ದರು, ಒಂದು 5 ನಿಮಿಷ ಆಗುತ್ತೆ ಅಂತಂದರು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ನೋಡಿ, ನಾಯಿ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ಹೈಜಿನಿಕ್ ಆಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಬರ್ತಾರೆ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಸುಮಾರು ನೋಡಿ ಎಲ್ಲ ವಯಸ್ಸಾದವರು, ಒಂದು ಏನಿಲ್ಲ ಅಂದರೆ ಒಂದು 25 ಜನ ಇರ್ಬೋದು ಅಂದ್ಕೊತೀನಿ. ಸೊ ನನ್ನ ಮಗ ನಾಯಿ ನಾಯಿ ಅಂತ ಇದ್ದ. ಫೈನಲಿ ನನ್ನ ಮಕ್ಕಳು ಎಲ್ಲ ಒಂಥರ ಖುಷಿಯಾಗಿ ಆಡೋದಕ್ಕೆ ತುಂಬ ಚೆನ್ನಾಗಿದ್ನು. ಅಂದರೆ ಏನಂದರೆ ನಾನು ಇದು ಫಸ್ಟ್ ಟೈಮ್ ನಾನು ನೋಡಿದ ಆಶ್ರಮ ಇದು. ಸೊ ನಾನು ನೋಡಿ ನನ್ನ ಚಿಕ್ಕ ಮಗ ಕೇಕ್ ಬೇಕು ಕೇಕ್ ಬೇಕು ಅಂತ ಹೇಳ್ತಾ ಇದ್ದಾನೆ. ಅಲ್ಲೇ ಇನ್ನೂ ಒಂದು ಸ್ವಲ್ಪ ಹೊತ್ತಿದ್ರೆ ಅದೆಲ್ಲ ತಿಂದ್ಬಿಟ್ಟಿದ್ನೇನೋ ಗೊತ್ತಿಲ್ಲ. ನೋಡಿ ಮತ್ತೆ ಮೊಮ್ಮಗ ಡ್ಯಾನ್ಸ್ ಆಡ್ತಾವನೆ. ಸಿಕ್ಕಾಪಟ್ಟೆ ಚೆನ್ನಾಗಿ ನಿಜವಾಗ್ಲೂ ಎಷ್ಟು ಸೇವೆ ಮಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಫೈನಲಿ ಓನರ್ ಬಂದರು, ವೆಯ್ಟ್ ಮಾಡ್ತಿದ್ವಿ.
ನೋಡಿ, ಅವರು ನಮ್ಮ ಅಪ್ಪ ಅಮ್ಮ, ಈ ಕಡೆಯವರು ನಮ್ಮ ಚಿಕ್ಕಮ್ಮ, ಅವರು ಅತ್ತೆ ನೀವು ನೋಡಿರ್ಬೋದು.
ಜೂನಿಯರ್ ತಿನ್ಸಿದ್ರು ಅವ್ರದೇ ಅಬ್ರ ಜಾಸ್ತಿ.
ಸೊ ಊಟ ಬಡಿಸೋರು ಯಾರಾದರೂ ಊಟ ಬಡಿಸೋರಿದ್ದರೆ ಚಪ್ಪಲಿ ಬಿಟ್ಟು ಊಟ ಬಡಿಸಿ ಅಂತ ಹೇಳಿದ್ರು. ಸೊ ಇದು ಏನು ಉದ್ದೇಶ ಅಂದರೆ, ಅವ್ರಿಗೆ ಹರ್ಟ್ ಮಾಡಬೇಕಂತ ಅವನು <clears throat> cake celebrate ಮಾಡಲಿಲ್ಲ ಇಲ್ಲಿ ಆಶ್ರಮದಲ್ಲಿ. ಏನಕ್ಕಂದರೆ ಅವನಿಗೂ ಅವ್ರ ನನ್ನ ಮಗಳಿಗೂ ಈ ಥರ ಎಲ್ಲ ಗೊತ್ತಾಗಲಿ, ಕಷ್ಟ ಅಂದರೆ ಏನು, ಯಾಕೆ ಈ ಥರ ಎಲ್ಲ ಬಂದಿದ್ದಾರೆ ಅಂತ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಇವನು ಪ್ರತಿ ವರ್ಷವೂ ಕೇಕ್ ಅಂದರೆ ಆಶ್ರಮದ ಯಾವುದಾದ್ರೂ ಸರಿ, ಒಂದು 8 ವರ್ಷ ಆಯಿತು ಅವಳಿಗೆ, 8 ವರ್ಷದಿಂದನೂ ಹಾಗೆ ನಡ್ಸ್ಕೊಂಬರ್ತಾನೆ. ಅದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು. ಹೌದು, ಅದು ನಿಜನೇ ಅಲ್ವ, ಈ ಜನ್ರೇಷನಲ್ಲಿ ಹೇಗಿರುತ್ತೆ ಏನು ಅನ್ನೋದು ಈ ಪ್ರಪಂಚ ನೋಡ್ತಾ ಕಣ್ಮುಂದೆ ನೋಡ್ತಾ ಇದ್ರೂ ಕೂಡ ಜನ ಯಾರೂ ಸಹಾಯ ಮಾಡೋಕ್ಕೆ ಬರೋದೂ ಇಲ್ಲ. ಇಲ್ಲೆಲ್ಲ ಇರೋರು ಅಂದರೆ ಅವ್ರು ಹೇಳೋ ಪ್ರಕಾರ ಅವ್ರ ಮಕ್ಕಳೆಲ್ಲ ವೆಲ್ ಸೆಟಲ್ಡು, ಅಂದರೆ ಡಾಕ್ಟರು, ಇಂಜಿನಿಯರು, ಔಟ್ಸೈಡ್ ಹೋಗಿರೋರು ಆ ಥರ. ಒಂದೊತ್ತು ಊಟ ಹಾಕೋದಕ್ಕೇ ಹಿಂದೆ ಮುಂದೆ ನೋಡಿ ನೋಡಿ ಈ ಥರ ಆಶ್ರಮದಲ್ಲಿ ಬಿಡೋದು, ರೋಡಲ್ಲಿ ಬಿಡೋದು ಆ ಥರ ಮಾಡ್ತಾರೆ. ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ ಅಂತ ನಾನು ಕೇಳ್ತೀನಿ. ನಿಮಗೆ ಏನಾದರೂ ಸಹಾಯ ಮಾಡಬೇಕಂದ್ರೆ ಖಂಡಿತ ಸಹಾಯ ಮಾಡಿ. ಇದು ಬಂದು ಕೋಗಿಲೆ ಕ್ರಾಸ್ ಹತ್ರ ಇರೋದು, ಕರ್ನಾಟಕ ಸ್ನೇಹಜೀವಿ ಆಶ್ರಮ ಅಂತ ಹೇಳಿ. ಸೊ ಗೂಗಲಲ್ಲಿ, ಯೂಟ್ಯೂಬಲ್ಲಿ ಹುಡ್ಕಿದ್ರೂ ಖಂಡಿತ ಸಿಗುತ್ತೆ. ಖಂಡಿತ ಇಂಥವ್ರಿಗೆ ನೀವು ಸಹಾಯ ಮಾಡಿ, ನಿಜವಾಗ್ಲೂ ತುಂಬ ಒಳ್ಳೆಯದು ಆಗುತ್ತೆ, ಒಂದು ಪುಣ್ಯ ಬರುತ್ತೆ ಅಂತ ಹೇಳ್ಬೋದು. ನಮ್ಮಿಂದ ಏನು ಸಹಾಯ ಆಗುತ್ತೆ, ನೀವು ಅಷ್ಟೇ ಮಾಡಿ ಇಷ್ಟೇ ಮಾಡಿ ಅಂತ ಹೇಳೋದಲ್ಲ, ನಿಮ್ಗೆ ಏನು ಅನಿಸುತ್ತೋ ಅದು ಮಾಡಿ.
ನಮ್ಮ ಅತ್ತೆ ಮೊಮ್ಮಗ ಎಲ್ಲರಿಗೂ ಹಾಯ್ ಹಾಯ್ ಅಂತ ಹೇಳ್ಕೊಂಡು ಬರ್ತಾವನೆ. ಸೊ ಆಶ್ರಮದೆಲ್ಲ ಮುಗಿಸಾದ್ಮೇಲೆ ಇಲ್ಲಿ ಸಾಯಂಕಾಲನೂ ಬರ್ಡೇ ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಇಲ್ಲಿ ಅಕ್ಕಪಕ್ಕ ಮಕ್ಕಳೆಲ್ಲ ಇರ್ತಾರೆ ಅನ್ನೋದಕ್ಕೋಸ್ಕರ ಪ್ರತಿ ವರ್ಷವೂ ಹೀಗೆ ಮಾಡ್ತಾನೆ ಅವನು, ನನ್ನ ಅಣ್ಣ. ಸೊ ನೋಡಿ ಮಕ್ಕಳು ಏನು ಎಂಜಾಯ್ ಮಾಡ್ತಾರೆ, ಅವ್ರು ನೋಡೋದಕ್ಕೇ ಎರಡು ಕಣ್ಣು ಸಾಲದು. ಇದೆಲ್ಲವನ್ನ ಯಾವಾಗೆಲ್ಲ ಈ ಥರ ಏನಿಲ್ಲ, ಸುಮ್ಮನೆ ಜಸ್ಟ್ ಕೇಕ್ ಕಟ್ ಮಾಡೋದು, ಕೇಕ್ ತಿನ್ನೋದು ಅಷ್ಟೇ ಇರ್ತಾಯಿತ್ತು. ಬಟ್ ಇವಾಗಿನ ಜನ್ರೇಷನಲ್ಲಿ ಈ ಥರ ಎಲ್ಲ ಇರೋಲ್ಲ. ನೋಡಿ ನನ್ನ ಚಿಕ್ಕ ಮಗ ಹೆಂಗೆ ಆಡ್ತಾಯಿದ್ದಾನೆ. ಎಲ್ಲರೂ ಆಡ್ತಾಯಿದ್ದಾರೆ ಅಂದರೆ ನಾವು ಆಡಬೇಕು. ಆಮೇಲೆ ನನ್ನ ದೊಡ್ಡ ಮಗ ಬಂದ, ಏನೋ ಮಾಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು ಹತ್ರ ಬಂದ, ಮಮ್ಮಿ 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 ಅಂತ. ನೋಡಿ. ಸೊ ಸುಮಾರು ಒಂದು 8 ಗಂಟೆ ಆಯಿತು. ಆ್ಯಕ್ಚುಲಿ ಲೇಟ್ ಆಯಿತು. ಅಡುಗೆಲ್ಲ ರೆಡಿ ಇತ್ತು, ಬಟ್ ಜನ ಬರಲಿ ಅಂದರೆ ಮಕ್ಕಳೆಲ್ಲ ಬರಲಿ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ನಾವು ಸಿಂಪಲ್ಲಾಗಿ ಮಾಡಿದ್ರು ಜನ ಬರಲಿ ಅಂತ ಹೇಳೋದೇ ಅವರ ಆಸೆ. ಅವಳು ನನ್ನ ಅಣ್ಣನ ಮಗಳಿಗೂ ಅದೇ ಇಷ್ಟ, ಫ್ರೆಂಡ್ಸ್ ಎಲ್ಲ ಇರಬೇಕು, ನಾನು ಹಂಗೆ ಸೆಲೆಬ್ರೇಟ್ ಮಾಡಬೇಕು ಅನ್ನೋದೇ ಅವಳಿಗೂ ಇಷ್ಟ. ಬಟ್ ನಮ್ಮ ಮನೆಯವರೆಲ್ಲ ಇದ್ದರೆ ಅವಳಿಗೆ ಇಷ್ಟ ಅಂದರೆ ಇಷ್ಟ ಆಗಲ್ಲ ಅನ್ನೋದೆಲ್ಲ, ನಮ್ಮ ಮನೆಯವರು ಮಾತ್ರ ಇರಬಾರ್ದು, ಎಲ್ಲರೂ ಇರಬೇಕು ಅನ್ನೋ ಥರ ಅವಳಿಗೆ. ಸೊ ಅವಳೇ ಎಲ್ಲ ಇನ್ವೈಟ್ ಮಾಡಿಬಿಟ್ಟಿದ್ದಾಳೆ, ಕರ್ದು ಎಲ್ಲ.
ಸೊ ಫೈನಲಿ ಕೇಕ್ ಬಂತು.
ಅವಿಷ್ಕ ಅವಿಷ್ಕ ಅನ್ಬಾರ್ದು, ಎಲ್ಲರ ಹೆಸರು ಹೇಳ್ಬೇಕು.
ಮಕ್ಕಳೆಲ್ಲ ಕ್ಯೂರಿಯಾಸಿಟಿ ಆಗಿದ್ದಾರೆ. ಆ್ಯಕ್ಚುಲಿ ತುಂಬ ಲೇಟ್ ಆಗೋಗಿದೆ, ಹಾಗಾಗಿ ಅಷ್ಟೇ. ಮಕ್ಕಳೇ ಅಂತಲ್ಲ, ನಾವೇ ಒಂದೊಂದು ಸಲ ಹಂಗೆ ಅನಿಸುತ್ತೆ, ಇಷ್ಟು ಟೈಮ್ ಆಯಿತು, ಯಾವಾಗ ಕೇಕ್ ಕಟ್ ಮಾಡ್ತಾರಪ್ಪ ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಲೇಟ್ ಆಗಿತ್ತು ಅವತ್ತು. ಸೊ ಕೇಕ್ ನೋಡಿ ಈ ಥರ. ಸೊ ಫೈನಲಿ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಆದರು. ಸೊ ನಾನು ಹೇಳೋದು ಮತ್ತೆ, ಅಡುಗೆ ಏನು ಮಾಡಿದ್ದಾರೆ ಅಂದರೆ ಗೀ ರೈಸು, ವೆಜ್ ಕುರ್ಮಾ. ಕೆಲವ್ರು ತಿನ್ನಲ್ಲ ಟ್ಯೂಸ್ಡೇ ಅನ್ನೋದಕ್ಕೋಸ್ಕರ. ಆಮೇಲೆ ತಿನ್ನೋರಿಗೆ ಕಬಾಬು, ಮೊಟ್ಟೆ ಆ ಥರ ಮಾಡಿದ್ದಾರೆ. ಮೊಟ್ಟೆ ಆ ಥರ ರೆಡಿ ಮಾಡಿದ್ದಾರೆ. ಪ್ರತಿ ವರ್ಷವೂ ಈ ಥರನೇ, ಅಂದರೆ ಬಿರಿಯಾನಿ ಮಾಡ್ತಿದ್ರು, ಚಿಕನು ಮಟನ್ ಯಾವುದಾದ್ರೂ ಒಂದು. ಬಟ್ ಟ್ಯೂಸ್ಡೇ ಆಗಿರೋದ್ರಿಂದ ಕೆಲವ್ರು ತಿನ್ನಲ್ಲ ಅನ್ನೋದಕ್ಕೋಸ್ಕರ ಗೀ ರೈಸ್ ಮಾಡಿದ್ದಾರೆ. ಆಶ್ರಮದಲ್ಲಿ ಬಿರಿಯಾನಿ ಮಾಡಿದರು, ಕಬಾಬು, ವೆಜ್ಜು ಅನ್ನ ಸಾರು, ಆಮೇಲೆ ಒಂದು ಪಲ್ಯ ಏನೋ ಮಾಡಿದರು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ please like and share, comment.